ಒಬ್ಬ ISIS ಶಂಕಿತ ಉಗ್ರನೊಟ್ಟಿಗೆ ನೀವು ಅವನಿಗೆ ಮೊಬೈಲನ್ನು ಒದಗಿಸ್ತೀರಿ ಅಂತಾದ್ರೆ ಕಾರಾಗೃಹದಲ್ಲೂ ದೇಶದ್ರೋಹಿ ಚಟುವಟಿಕೆ ಮತ್ತು ಭಯೋತ್ಪಾದಕ ಚಟುವಟಿಕೆಯನ್ನ ಅವರು ಮುಂದುವರಿಸಿದ್ದಾರೆ ಅಂತಲೇ ಅರ್ಥ. ದಯಾನಂದನಂತವರು ಅಲ್ಲಿ ಉಸ್ತುವಾರಿ, ದಯಾನಂದನಂತವರ ಮೇಲ್ವಿಚಾರಣೆ, ಅವರಂತ ದಕ್ಷ ಆಫೀಸರ್ ಎದುರಿನೇ ಪರಪ್ಪನ ಅಗ್ರಹಾರದಲ್ಲಿ ಇಂಥ ಹೇಯ ಕೆಲಸ ನಡೀತದೆ ಅಂತಾದ್ರೆ ನಿಮಗೆ ಬೇಕಾದವ್ರಿಗೆ ಒಂಥರ, ನಿಮಗೆ ದುಡ್ಡು ಕೊಟ್ಟವ್ರಿಗೆ ಒಂಥರ, ನಿಮಗೆ ಸರಬರಾಜು ಮಾಡಿದವ್ರಿಗೆ ಒಂಥರ, ದರ್ಶನ್ ಅಂತವರಿಗೆ ಟಾರ್ಗೆಟೆಡ್ ಮಾಡಿ ಅವನನ್ನ ಸಾವಿನ ದವಡೆಗೆ ನೂಕುವ ಮಟ್ಟಕ್ಕೆ ತಂದು ನಿಲ್ಲಿಸ್ತೀರಿ. ಅಲ್ಲಿಯ ಮಹಿಳಾ ಆರೋಪಿಗಳನ್ನ ನಡೆಸ್ಕೊಳ್ತಾ ಇರುವ ರೀತಿಯ ಕಥೆಗಳನ್ನ ಕೇಳಿದ್ರೆ ಮೈ ನಡುಗ್ತದೆ ನಮಗೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ದರ್ಶನ್ ಪ್ರಕರಣದಲ್ಲಿ ಬೇಲನ್ನ ನಿರಾಕರಿಸಿ ಮತ್ತೆ ಜೈಲ್ಗಟ್ಟಿ ಅತ್ಯಂತ ಕಠಿಣವಾದಂಥ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ಕೈಗೊಂಡದ್ದನ್ನ ನಾವು ಗಮನಿಸಿದ್ದೇವೆ. ಯಾರೇ ಆಗಲಿ, ಎಂಥ ಪ್ರಭಾವಿ ಆಗಲಿ, ಶ್ರೀಮಂತರಾಗಲಿ, ರಾಜಕಾರಣಿ ಆಗಲಿ, ಅಥವಾ ಸಿನಿಮಾ ನಟರಾಗಲಿ, ಸೆಲೆಬ್ರಿಟಿಗಳಾಗಲಿ, ಯಾರೇ ಆದರೂ ಕೂಡ ಆರೋಪಿಗಳು ಆರೋಪಿಗಳೇ. ಅವರಿಗೆ ವಿಶೇಷವಾದ ಯಾವ ಸೌಲಭ್ಯವನ್ನು ಕೊಡುವ ಅಗತ್ಯ ಇಲ್ಲ. ಒಮ್ಮೆ ನೀವು ಆ ಥರದ ವಿಶೇಷ ಸೌಲಭ್ಯಗಳನ್ನ ಕೊಟ್ರಿ ಅಂತಾದ್ರೆ ಸ್ವತಃ ನಾವೇ ಎಂಟ್ರಿ ಆಗ್ತೇವೆ. ಜೈಲಾಧಿಕಾರಿಗಳಿಂದ ಹಿಡಿದು ಗೃಹ ಇಲಾಖೆಯವರೆಗೆ ಪ್ರತಿಯೊಬ್ಬರ ಮೇಲೂ ಆಕ್ಷನ್ ತೆಗೆದುಕೊಳ್ತೇವೆ, ಬಿ ಕೇರ್ಫುಲ್ ಅಂತ ಸುಪ್ರೀಂ ಕೋರ್ಟ್ ಬಹುಶಃ ಐತಿಹಾಸಿಕವಾದಂಥ ಒಂದು ನಿರ್ಧಾರವನ್ನ, ಆಜ್ಞೆಯನ್ನ ಮಾಡಿತ್ತು. ಹಾಗಾಗಿನೇ ಏನಾಯ್ತು, ದರ್ಶನ್ ಅವರು ಹಿಂದೊಮ್ಮೆ ಪರಪ್ಪನ ಅಗ್ರಹಾರದಲ್ಲಿದ್ದಾಗ ರೌಡಿಯೊಟ್ಟಿಗೆ ಚಾ ಕುಡ್ದದ್ದು, ಸಿಗರೇಟ್ ಸೇದಿದ್ದು, ಫೋನ್ ಮಾಡಿದ್ದು, ಒಳ್ಳೆ ರೆಸಾರ್ಟ್ ತರ ಇದ್ದದ್ದು, ಇವೆಲ್ಲವನ್ನ ಸುಪ್ರೀಂ ಕೋರ್ಟ್ ಗಮನಿಸಿ ಕಠಿಣವಾದಂಥ ಒಂದು ಆಜ್ಞೆಯನ್ನ ಮಾಡಿತ್ತು. ಇದರ ಪರಿಣಾಮ ದರ್ಶನ್ ತನಗೆ ಒಂದಿಷ್ಟು ವಿಷ ಕೊಡಿ ಅಥವಾ ಬೇಗ ಟ್ರಯಲ್ ಅನ್ನ ಶುರು ಮಾಡಿ ನನಗೆ ಮರಣದಂಡನೆಯನ್ನು ಕೊಡಿ, ಕುಡಿಲಿಕ್ಕೆ ಒಂದು ನೀರಿನ ಲೋಟೆ ಇಲ್ಲ, ತಲೆದಿಂಬಿಲ್ಲ, ಹಾಸಿಗೆ ಇಲ್ಲ, ಟಾಯ್ಲೆಟ್ ಇಲ್ಲ, ಯಾವುದೇ ರೀತಿಯಲ್ಲಿಯೂ ಮೊಬೈಲು, ಟಿವಿ ಬಿಡಿ, ಕನಿಷ್ಠ ಮಟ್ಟದ ಸೌಲಭ್ಯಗಳನ್ನು ನನಗೆ ಕೊಡ್ತಾ ಇಲ್ಲ, ಆದ್ರಿಂದ ನನಗೆ ಒಂದು ತೊಟ್ಟು ವಿಷವನ್ನ ಕೊಡಿ ಅಂತ ಹೇಳಿದ್ರು. ಅದು ಬಹಳಷ್ಟು ಸುದ್ದಿ ಆಯಿತು, ವೈರಲ್ ಆಯಿತು. ದರ್ಶನ್ಗೆ ಒಬ್ಬರಿಗೆ ಹೀಗೇನೋ ಅಥವಾ ಬೇರೆ ಬೇರೆಯವರ ಎಲ್ಲರಿಗೂ ಇದೇ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೋ, ಅಥವಾ ಪರಪ್ಪನ ಅಗ್ರಹಾರ ಸುಪ್ರೀಂ ಕೋರ್ಟಿನ ಆಜ್ಞೆಯ ಪ್ರಕಾರ ನಡ್ಕೊಳ್ತಾ ಇದೆಯೋ, ಎಲ್ಲವೂ ಕಾನೂನಾತ್ಮಕವಾಗಿ ಶುದ್ಧವಾಗಿ ಸುಪ್ರೀಂ ಕೋರ್ಟಿನ ಆಜ್ಞೆಯ ಪ್ರಕಾರವೇ ನಡೀತಾ ಇದೆಯೋ ಅನ್ನುವಂಥ ಪ್ರಶ್ನೆ ಮಾಧ್ಯಮದಲ್ಲೂ ಹುಟ್ಕೊಂಡಿತ್ತು, ಜನರಲ್ಲೂ ಹುಟ್ಕೊಂಡಿತ್ತು. ಕಾರಾಗೃಹ ಮತ್ತು ಸುಧಾರಣಾ ಇಲಾಖೆಯ ಮಹಾನಿರ್ದೇಶಕರಾಗಿ ಬಿ ದಯಾನಂದ್ ಅವರು ಅಧಿಕಾರ ವಹಿಸಿಕೊಳ್ಳುವುದಕ್ಕೂ, ಸುಪ್ರೀಂ ಕೋರ್ಟ್ನಿಂದ ಬೇಲ್ ಕ್ಯಾನ್ಸಲ್ ಆಗಿ ಮತ್ತೆ ಪರಪ್ಪನ ಅಗ್ರಹಾರವನ್ನ ದರ್ಶನ್ ಸೇರುವುದಕ್ಕೂ ಕಾಕತಾಳೀಯ ಅನ್ನುವ ಹಾಗೆ ಒಟ್ಟಾಗಿತ್ತು. ದಯಾನಂದ್ ಅವರು ಎಲ್ಲೋ ಒಂದು ಕಡೆ ದರ್ಶನ್ ಮೇಲೆ ವೈಯಕ್ತಿಕವಾದಂಥ ಸೇಡನ್ನು ಅಥವಾ ಸುಪ್ರೀಂ ಕೋರ್ಟಿನ ಆಜ್ಞೆಯ ಒಂದು ನೆಲೆಯಲ್ಲಿ ಅವರು ದರ್ಶನ್ ಅವರನ್ನ ಸರಿಯಾದ ರೀತಿಯಲ್ಲಿ ಕಾನೂನಾತ್ಮಕವಾಗಿ ನಡೆಸ್ಕೊಳ್ತಾ ಇದ್ದಾರೆಯೇ, ಈ ಎರಡೂ ಪ್ರಶ್ನೆಗಳು ಹುಟ್ಕೊಂಡಿತ್ತು. ನಾನೊಂದು ವಿಡಿಯೋವನ್ನ ಮಾಡಿದ್ದೆ ಒಂದು 10 ದಿನದ ಹಿಂದೆ. ಎಲ್ಲೋ ಒಂದು ಕಡೆ ದರ್ಶನ್ ಅವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ, ದರ್ಶನ್ನಕ್ಕಿಂತ ನೊಟೋರಿಯಸ್ ಆದಂತ ಉಗ್ರರು, ಕೊಲೆಪಾತಕರು, ರೌಡಿಗಳು, ಅತ್ಯಾಚಾರಿಗಳು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ, ಅವರಿಗೂ ಇದೇ ರೀತಿಯ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರೋ, ಇದೇ ರೀತಿಯ ಸೌಲಭ್ಯ ವಂಚಿತರಾಗಿ ಕಾನೂನನ್ನ ಪಾಲಿಸ್ತಾ ಇದ್ದೀರೇನು? ಒಬ್ಬ ಕೈದಿಗೆ ಕೊಡಬೇಕಾದಂತ ಕನಿಷ್ಠ ಮಟ್ಟದ ಸೌಲಭ್ಯವನ್ನು ದರ್ಶನ್ಗೆ ವಂಚಿಸಿ ಒಂದು ತಲೆದಿಂಬು ಹಾಸಿಗೆ, ಅದಕ್ಕೆ ಕೋರ್ಟಿನ ಪರ್ಮಿಷನ್ ಪಡ್ಕೋಬೇಕಾದಂತ ಸ್ಥಿತಿ ಬಂತಲ್ಲ. ಹಾಗಾದ್ರೆ ಏಕಾಏಕಿ ಓವರ್ ನೈಟ್ ನಮ್ಮ ಪೊಲೀಸ್ ಇಲಾಖೆ, ನಮ್ಮ ಕಾರಾಗೃಹ, ನಮ್ಮ ಜೈಲಾಧಿಕಾರಿಗಳು ಇಷ್ಟು ಸ್ವಚ್ಛ ಶುಭ್ರ ಕಾನೂನು ಪಾಲಿಸುವಂತ ನಿಷ್ಠಾವಂತಿಕೆಯನ್ನ ಮೈಗೂಡಿಸ್ಕೊಂಡ್ರೆ ಅಂತ ಪ್ರಶ್ನೆ ಮಾಡಿದ್ದೆ ನಾನು. ಈಗ ನೋಡಿ ಅದರ ಅಸಲಿಯತ್ತು ಹೊರಗೆ ಬಿದ್ದಿದೆ. ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ಮಾತ್ರ ಅಥವಾ ದರ್ಶನ್ ನಂಥವರಿಗೆ ಮಾತ್ರ ಕಾನೂನಿನ ಒಂದು ದಂಡವನ್ನ ಪ್ರಯೋಗಿಸ್ತಾ ಇದ್ದಾರೆ. ಅದೇ ಬಲಾಢ್ಯರಿಗೆ, ಐಷಾರಾಮಿ ಶ್ರೀಮಂತರಿಗೆ ಅದೆಲ್ಲ ಹಾಳಾಗೋಗ್ಲಿ. ಉಮೇಶ್ ರೆಡ್ಡಿ ಅಂತ ವಿಕೃತ ಕಾಮಿ ಮತ್ತು ಕೊಲೆಗಡಕನಿಗೆ, ಐಸಿಸ್ ಉಗ್ರನಿಗೆ ಐಸಿಸ್ ಶಂಕಿತ ಉಗ್ರ ಶಕೀಲ್ಗೆ ಮೊಬೈಲು, ಚಹಾ ಮತ್ತು ಹಾಲು ಕುಡಿಲಿಕ್ಕೆ ವಿಶೇಷವಾದ ಸ್ಟೀಲ್ ಲೋಟ, ಆಮೇಲೆ ಟಿವಿ, ಹಾಟ್ ಬಾಕ್ಸ್, ಈ ರೀತಿ 12ಕ್ಕೂ ಹೆಚ್ಚು ಮೊಬೈಲ್ಗಳನ್ನ, ಇಯರ್ಫೋನ್ಗಳನ್ನ, ಚಾರ್ಜರ್ಗಳನ್ನ ಒಳಗೊಂಡಂತ ವಿಡಿಯೋ ಕಳೆದ 2 ದಿನದಿಂದ ಓಡಾಡ್ತಾ ಇದೆ. ಏನಾಗಿದೆ ಇವರಿಗೆ? ಯಾಕೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಮಾಡ್ತೀರಿ? ನೀವು ಗಾಂಜಾವನ್ನು ಕೊಡ್ತೀರಿ, ಹೆಂಡವನ್ನು ಕೊಡ್ತೀರಿ, ಟಿವಿಯನ್ನು ಕೊಡ್ತೀರಿ, ಮೊಬೈಲನ್ನು ಕೊಡ್ತೀರಿ. ಒಬ್ಬ ಐಸಿಸ್ ಶಂಕಿತ ಉಗ್ರನೊಟ್ಟಿಗೆ ನೀವು ಮೊಬೈಲ್ಗೆ ಅವನಿಗೆ ಮೊಬೈಲನ್ನು ಒದಗಿಸ್ತೀರಿ ಅಂತಾದ್ರೆ ಕಾರಾಗೃಹದಲ್ಲೂ ದೇಶದ್ರೋಹಿ ಚಟುವಟಿಕೆ ಮತ್ತು ಭಯೋತ್ಪಾದಕ ಚಟುವಟಿಕೆಯನ್ನ ಅವರು ಮುಂದುವರಿಸಿದ್ದಾರೆ ಅಂತಲೇ ಅರ್ಥ. ವಿದೇಶದಲ್ಲಿ ಅಡಗಿ ಕುಳಿತು ಅತ್ಯುಗ್ರ ಸಂಘಟನೆಯಾದಂಥ ಇಸ್ಲಾಮಿಕ್ ಸ್ಟೇಟ್ಸ್ ಭಯೋತ್ಪಾದಕ ಸಂಘಟನೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಂತ ಬೆಂಗಳೂರಿನ ಶಂಕಿತ ಉಗ್ರ ಇವನು. ಈಗಾಗಲೇ ಅವನ ಕೈಯಲ್ಲಿದ್ದದ್ದು ಸೆಟಲೈಟ್ ಫೋನ್ ಅಂತಲೂ ಹೇಳಲಾಗ್ತಾ ಇದೆ. ಭಯೋತ್ಪಾದಕರು ಯಾವ್ಯಾವ ರೀತಿಯ ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದಾರೆ ಅಂತ ನಾನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ದಯಾನಂದ್ ಅವರಿಗೆ ಇಡೀ ರಾಜ್ಯ ಪ್ರಶ್ನೆ ಮಾಡ್ತಾ ಇದೆ, ನಿಮ್ಮ ಬಗ್ಗೆ ಯಾರಿಗೂ ಸಂದೇಹ ಇಲ್ಲ, ನಿಮ್ಮ ಪ್ರಾಮಾಣಿಕತೆ, ದಕ್ಷತೆ ಯಾರಿಗೂ ಸಂದೇಹ ಇಲ್ಲ. ಈಗ ನೀವು ಜೈಲಾಧಿಕಾರಿಗಳನ್ನ, ಸಿಬ್ಬಂದಿಗಳನ್ನ ಕರೆದು ಅವರಿಗೆ ತರಾಟೆ ತೆಗೆದುಕೊಂಡದ್ದು ಸುದ್ದಿ ಆಗ್ತಾ ಇದೆ. ಅದರ ಜೊತೆಗೆ ನೀವು ತಕ್ಷಣ ಅದನ್ನ ಏನ್ ನಡೀತಾ ಇದೆ ಅಲ್ಲಿ ಅಂತ ಹೇಳಿ ನನಗೆ ವರದಿ ಕೊಡಬೇಕು ಅಂತ ದಿವ್ಯಾಶ್ರೀ DIG ದಕ್ಷಿಣ ವಲಯದ ಹೆಣ್ಮಗಳಿಗೆ ನೀವು ವಿಶೇಷವಾದ ಆಜ್ಞೆ ಮಾಡಿದ್ದೀರಿ ಅಂತಲೂ ಬರ್ತಾ ಇದೆ ನ್ಯೂಸ್. ಆದರೆ ನಾನು ಹೇಳ್ತಾ ಇರುವಂಥದ್ದು, ಸುಪ್ರೀಂ ಕೋರ್ಟಿನ ಆಜ್ಞೆಗೂ ಕವಡೆ ಕಾಸಿನ ಬೆಲೆ ಇಲ್ಲವ ಪರಪ್ಪನ ಅಗ್ರಹಾರದಲ್ಲಿ? ಆ ಉಮೇಶ್ ರೆಡ್ಡಿ ಎಂತ ವಿಕೃತ ಕಾಮಿ, ಎಂತ ಕೊಲೆಗಡಕ ಅವನು, ಎಂತೆಂತ ಭೀಭತ್ಸವಾದ ಕೆಲಸ ಮಾಡಿದ್ದಾನೆ. ಹಲವಾರು ಕೇಸುಗಳಲ್ಲಿ ಅವನಿಗೆ ಶಿಕ್ಷೆ ಆಗಿದೆ, ಇನ್ನೂ ಹಲವಾರು ಕೇಸುಗಳಲ್ಲಿ ವಿಚಾರಣೆ ನಡೀತಾ ಇದೆ. ಇನ್ನು ರನ್ಯಾರಾವ್ ಪ್ರಕರಣದಲ್ಲಿ ಸಿಲುಕಿಕೊಂಡಂತ ಈ ವಿದೇಶದಿಂದ ಅಕ್ರಮವಾಗಿ ಚಿನ್ನವನ್ನ ಕಳ್ಳಸಾಗಾಣಿಕೆ ಮಾಡ್ತಾ ಇದ್ದಂತ ಪ್ರಕರಣದಲ್ಲಿ ಖ್ಯಾತ ಹೋಟೆಲ್ ಉದ್ಯಮಿಯ ಮೊಮ್ಮಗ ನಟ, ತೆಲುಗು ನಟ ತರುಣ್ ಕೊಂಡರಾಜು ಬೇಕಾದ್ದು ಕೊಡ್ಲಾಗ್ತಾ ಇದೆ ಅವನಿಗೆ.
ಈಗ ವಿಡಿಯೋದಲ್ಲೇ ಒಂದು ಮೊಬೈಲು, TV, colourful ಆದಂತ ಎಲ್ಲ ಬೇರೆ ಬೇರೆ ವಸ್ತುಗಳು, ಹಾಸಿಗೆ, ಮಣ್ಣು, ಮಸಿ ಎಲ್ಲವೂ ಕಾಣ್ತದೆ ಅಂತ ಆದ್ರೆ ಇನ್ನು ವಿಡಿಯೋದ ಆಚೆ ಏನೇನೆಲ್ಲ ಇರ್ಬೋದು, ಯಾವ್ಯಾವ ಸೌಲಭ್ಯಗಳಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ್ಯಾವ ಐಷಾರಾಮಿ ಸವಲತ್ತುಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾಚಿಕೆ ಆಗ್ಬೇಡ ಈ ರಾಜ್ಯದ ಸರ್ಕಾರಕ್ಕೆ, ಗೃಹ ಇಲಾಖೆಗೆ. ಗೃಹ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ಇಂಥ ಒಂದು ಪ್ರಕರಣ ಮಾಧ್ಯಮಗಳಲ್ಲಿ ಬರ್ತದೆ ಅಂತ ಆದ್ರೆ, ಮಾಧ್ಯಮದಲ್ಲಿ ಬಂದು ಅದು ಸಾರ್ವಜನಿಕರಿಗೆ ಕಣ್ಣಿಗೆ ರಾಚುತ್ತದೆ ಅಂತ ಆದ್ರೆ, ಇಡೀ ಪರಪ್ಪನ ಅಗ್ರಹಾರ ರಾಜ್ಯದ ಅತ್ಯಂತ ದೊಡ್ಡ ಜೈಲು. ಪರಪ್ಪನ ಅಗ್ರಹಾರದ ಜೈಲು ರಾಜ್ಯಕ್ಕೆ ಅಗ್ರಗಣ್ಯ ಜೈಲದು, ಮಾದರಿಯಾಗಿರ್ಬೇಕಾದದ್ದು. ಆದರೆ ಏನಾಗ್ತಾ ಇದೆ? ಉಳ್ಳವರಿಗೆ ಏನ್ ಬೇಕಾದ್ರೂ ಕೊಡ್ತೀರಿ, ದುಡ್ಡು ಕೊಟ್ರಿ ಅಲ್ಲ. ಹಿಂದೊಮ್ಮೆ ಗಾಂಜಾ ಸಪ್ಲೈ ಹೊರಗೆ ಬಂತು, ಡ್ರಗ್ಸು, ಚರಸ್ಸು, ಏನೇನ್ ಬೇಕು ನಿಮಗೆ, ಹೊರಗಡೆಗೆ ಏನೇನೆಲ್ಲ ಸಿಗತ್ತೋ ಎಲ್ಲವೂ ಅಲ್ಲಿ ಸಿಗತ್ತೆ, ದರ್ಶನ್ ಒಬ್ಬನನ್ನ ಬಿಟ್ಟು. ವೈ? ಯಾಕೆ ಭ್ರಷ್ಟಾಚಾರ ಮಾಡ್ತೀರಿ? ಹಣಕ್ಕಾಗಿ ನಿಮ್ಮ ಎಲ್ಲ ಸುಪ್ರೀಂ ಕೋರ್ಟಿನ ಆರ್ಡರ್ ಇಂದ ಹಿಡಿದು ಇಲಾಖೆಯ ದಕ್ಷತೆ, ಪ್ರಾಮಾಣಿಕತೆ, ಕರ್ತವ್ಯ ಪ್ರಜ್ಞೆ ಎಲ್ಲವನ್ನ ಗಾಳಿ ತೂರಿ ಐಸಿ ಶಂಕಿತ ಉಗ್ರ ಅವನನ್ನ ಗಡಿಪಾರ್ ಮಾಡಲಾಯ್ತು. ಆ ಗಡಿಪಾರ್ ಮಾಡಿದ ನಂತರ ಇಲ್ಲಿ NIA ಅವನನ್ನ ಅರೆಸ್ಟ್ ಮಾಡಿ ತಂತು. ಅವನ ಹಿಂದೆ ಎಂತೆಂಥ ಪ್ರಕರಣಗಳು, ಎಂತೆಂಥ ಯೋಜಿತ ಪ್ರಕರಣಗಳು, ಎಂತೆಂಥವರನ್ನ ಮುಗಿಸ್ಲಿಕ್ಕೆ ಹಾಕಿದ ಸ್ಕೆಚ್ಗಳು ಇವೆಲ್ಲವೂ ಹೊರಗೆ ಬಂದಿದ್ದಾವೆ. ಆದರೆ ಅಂಥ ಉಗ್ರನಿಗೆ ಮೊಬೈಲ್ ಸಿಗತ್ತೆ, ಯಾರೊಟ್ಟಿಗೆ ಬೇಕಾದರೂ ಮಾತಾಡ್ಬೋದು. ಅವನು ಕೂತ ಪೊಸಿಷನ್ ನೋಡಿ, ಪತ್ರಿಕೆಯಲ್ಲಿ ಬಂದದ್ದನ್ನ ಮತ್ತು ಅವನ ಫೋಟೋವನ್ನ ನಿಮಗೆ ಪ್ರಕಟ ಮಾಡ್ತಾ ಇದ್ದೇವೆ ನಾವು. ನೋಡಿ ಹೇಗೆ ಆರಾಮಾಗಿ ಐಷಾರಾಮಾಗಿದ್ದಾನೆ, ಯಾವ ಸಮಸ್ಯೆಯೂ ಇಲ್ಲ. ಯಾಕೆ ಹೇಳಿ? ಅವನಿಗೆ ಜೈಲಿನ ಅನುಭವವೇ ಇಲ್ಲ. 2020ರಲ್ಲಿ ಸೌದಿ ಅರೇಬಿಯಾದಿಂದ ಗಡಿಪಾರಾಗಿದ್ದಂತ ಶಂಕಿತ ಉಗ್ರ ಇವನು ಶಕೀಲ್, NIA ಬಂಧಿಸಿತ್ತು. ಈಗ ಯಾರೋ ಒಬ್ಬ ಉಮೇಶ್ ರೆಡ್ಡಿಗೋ ಯಾರೋ ಒಬ್ಬ ತರುಣ್ ಕೊಂಡರಾಜುಗೋ ನೀವೊಂದು ಮೊಬೈಲ್ ಅನ್ನು ಇನ್ನೂ ಏನೋ ಕೊಟ್ರಿ ಅಂತ ಇಟ್ಕೊಳ್ಳಿ, ಅದರಿಂದ ಆಗುವ ಅನಾಹುತ ಏನು, ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಒಂದು. ಇನ್ನು ಶಂಕಿತ ಒಬ್ಬ ಇಡೀ ದೇಶಕ್ಕೇನೆ ಅಟಂ ಬಾಂಬ್ ಇಡ್ಲಿಕ್ಕೆ ಹೊರಟವನು, ಬಾಂಬ್ ಇಡ್ಲಿಕ್ಕೆ ಹೊರಟವನು. ನಮ್ಮಲ್ಲಿ ಕುಕ್ಕರ್ ಬಾಂಬನ್ನ ಏನ್ರಿ ಒಂದು ಕುಕ್ಕರ್ ಬಾಂಬು ಅಂತೀರಿ, ಒಂದು ಕುಕ್ಕರ್ ಎಲ್ಲೋ ಸಿಡಿದದ್ದಕ್ಕೆ ಇಷ್ಟೆಲ್ಲ ದೊಡ್ಡ ಪ್ರಕರಣ ಮಾಡ್ತೀರಾ ಅಂತ ರಾಜ್ಯ ಸರ್ಕಾರ ಕೇಳಿತ್ತು. ಇದೇ DK Shivakumar ಮತ್ತು ಇದೇ ನಮ್ಮ ಗೃಹ ಮಂತ್ರಿ ಪರಮೇಶ್ವರ್ ಅವರು ಕೇಳಿದ್ರು. ಕೊನೆಗೆ NIA ತನಿಖೆಯಿಂದ ತೆಗೆದಂತ ಸತ್ಯ ಎಷ್ಟು ಬೀಭತ್ಸವಾಗಿತ್ತು, ಭಯಾನಕವಾಗಿತ್ತು. ಇಡೀ ದೇಶದಲ್ಲಿ 26 ಕಡೆ ಬಾಂಬ್ ಇಡ್ಲಿಕ್ಕೆ ಹೊರಟಿದ್ರು. ಇದೇ ಕುಕ್ಕರ್ ಬಾಂಬು ಧರ್ಮಸ್ಥಳದ ದೇವಸ್ಥಾನದಲ್ಲಿ ಹೋಗಿ ಸ್ಫೋಟಗೊಳ್ಳಬೇಕಾಗಿತ್ತು. ಕೈ ತಪ್ಪಿ, ಮನ ತಪ್ಪಿ, ಯೋಜನೆ ತಪ್ಪಿ ಅದು ಪ್ರಯಾಣದಲ್ಲೇ ಬ್ಲಾಸ್ಟ್ ಆಯ್ತು. ಕುಕ್ಕರ್ ಬಾಂಬು ಅಂತ ಆಯ್ತು. ಆದ್ರೆ ಒಂದು ಕುಕ್ಕರ್ ಸಿಡಿದದ್ದಕ್ಕೆ ಇಷ್ಟೆಲ್ಲ ಮಾತಾಡ್ತೀರಿ ಅನ್ನುವಂತ ಇದೇ ರಾಜ್ಯದಲ್ಲಿ ಇವತ್ತು ಪರಪ್ಪನ ಅಗ್ರಹಾರದಲ್ಲಿ ಸುಪ್ರೀಂ ಕೋರ್ಟಿನ ಅತ್ಯಂತ ಕಠಿಣವಾದಂತ ಆಜ್ಞೆ ಇದ್ದಾಗಲೂ ಕೂಡ ಅವರಿಗೆ ಎಲ್ಲವನ್ನು ನೀವು ಒದಗಿಸ್ತೀರಿ, ದುಡ್ಡು ತಕೊಂಡು, ರುಷವತ್ತು ತಗೊಂಡು, ಲಂಚ ತಗೊಂಡು ಅಂತ. ಆದ್ರೆ ಈ ದೇಶದ ಪೊಲೀಸ್ ವ್ಯವಸ್ಥೆ ಹೇಗಿರ್ಲಿಕ್ಕೆ ಸಾಧ್ಯ ಹೇಳಿ? ಯಾವ ರೀತಿ ಇರಬಹುದು? They are our brothers ಅಂತ ಹೇಳುವ ಸರ್ಕಾರದಲ್ಲಿ ಪೊಲೀಸ್ ವ್ಯವಸ್ಥೆ ಯಾವ ರೀತಿ ಇರಬಹುದು ಯೋಚನೆ ಮಾಡಿ. ಹಾಗಾದ್ರೆ ನಾನು ಹೇಳ್ತೇನೆ, ನೀವು ಲಂಚ ತಗೊಂಡು, ದುಡ್ಡು ತಗೊಂಡು, ರುಷವತ್ತನ್ನ ತಗೊಂಡು ಇಷ್ಟೆಲ್ಲ ನೊಟೋರಿಯಸ್ ದೇಶಕ್ಕೆ ದ್ರೋಹ ಬಗೆಯುವ ಉಗ್ರಗಾಮಿ ಚಟುವಟಿಕೆಯಲ್ಲಿ ಭಾಗವಹಿಸಿದಂತ ಐಸಿಸ್ ಸಂಘಟನೆ ನಿಮಗೆ ಗೊತ್ತು, ಅತ್ಯಂತ ಕರಾಳವಾದಂತ ಇತಿಹಾಸ ಇದ್ದಂಥದ್ದು. ಐಸಿಸ್ ಸಂಘಟನೆಯ ಒಬ್ಬ ಶಂಕಿತ ಉಗ್ರನಿಗೆ ನೀವು ದುಡ್ಡು ತಕೊಂಡು ಎಂಜಲ ಕಾಸಿಗೆ ದೇಶವನ್ನ ಮಾರುವ ಕೆಲಸವನ್ನ ಮಾಡ್ತೀರಿ ಅಂತಾದ್ರೆ ಪೊಲೀಸ್ ವರದಿಯಲ್ಲಿ ನಿಮ್ಮಿಂದ ಏನನ್ನ ನಿರೀಕ್ಷೆ ಮಾಡಬೇಕು? ಇಷ್ಟೆಲ್ಲ ಮಾಡುವವರು ನೀವು ದರ್ಶನನ್ನ ಮಾತ್ರ ಯಾಕೆ ಟಾರ್ಗೆಟ್ ಮಾಡ್ತೀರಿ? ಇಷ್ಟೆಲ್ಲವನ್ನ ಮಾಡುವವರು ದರ್ಶನ್ನನ್ನ ಮಾತ್ರ ನೀವು ಟಾರ್ಗೆಟ್ ಮಾಡಿರುವುದರ ಹಿಂದಿರುವ ಸತ್ಯ ಏನು? ಯಾಕೆ ಅದನ್ನು ಹೇಳಬೇಕು. ದರ್ಶನ್ಗೊಂದು ನ್ಯಾಯ, ಶಕೀಲ್ಗೊಂದು ನ್ಯಾಯ, ಉಮೇಶ್ ರೆಡ್ಡಿಗೊಂದು ನ್ಯಾಯ, ತರುಣ್ ಕೊಂಡರಾಜುಗೊಂದು ನ್ಯಾಯ. ಇದು ಬಂದ ವಿಡಿಯೋ ಅಷ್ಟೇ, ಇನ್ನು ಬೇರೆ ಬೇರೆ ಎಷ್ಟೆಲ್ಲ ಇದೆ. ಮಹಿಳಾ ಕೈದಿಗಳನ್ನು ಯಾವ ರೀತಿ ಬಳಸ್ಕೊಳ್ತಾರೆ, ರಾತ್ರಿ ಎಷ್ಟು ಗಂಟೆಗೆ ಯಾರೆಲ್ಲ VIPಗಳು ಜೈಲಿಗೆ ಹೋಗಿ ಬರ್ತಾರೆ, ಯಾಕೆ ಹೋಗಿ ಬರ್ತಾರೆ, ಏನ್ ಕತೆ, ಇವೆಲ್ಲವೂ ಒಂದೊಂದೇ ಪ್ರಶ್ನೆಗಳು ಆಗಾಗ ಆಗಾಗ ಕಾಣಿಸ್ಕೊಳ್ತಾ ಇದೆ. ಜೈಲು ಪರಪ್ಪನ ಅಗ್ರಹಾರ ಅನ್ನೋದು ಭ್ರಷ್ಟ ವ್ಯವಸ್ಥೆಯ ಲಂಚ ರುಷುವತ್ತನ್ನ ನೀವು ಕೊಟ್ರೆ, ಹೆಂಡ ಇತ್ಯಾದಿ ಅವರಿಗೆ ನೀವು ಸರಬರಾಜು ಮಾಡಿದ್ರೆ ನಿಮಗೆ ಬೇಕಾದ ಎಲ್ಲವೂ ಸಮಾಜದ ಮಧ್ಯೆ ಏನೇನೆಲ್ಲ ಸಿಗುತ್ತೋ ಅದೆಲ್ಲವೂ ಅಲ್ಲಿ ಸಿಗತ್ತೆ ಅನ್ನೋದಕ್ಕೆ ಹಲವು ಪ್ರಕರಣಗಳು ಸಾಕ್ಷಿ ಇದೆ. ಮೊದಲನೇದಾಗಿ, ದೇಶದ್ರೋಹಿಗೂ ನೀವು ಎಲ್ಲವನ್ನು ಕೊಡ್ತೀರಿ. ಒಬ್ಬ ವಿಕೃತ ಕಾಮಿಯಾಗಿ ಕೊಲೆಗಡಕನಾಗಿ ಅತ್ಯಾಚಾರಗೈದಂತ ಉಮೇಶ್ ರೆಡ್ಡಿ ಈ ಸಮಾಜದ ಒಂದು ವಿಕೃತ ಹುಳರಿ ಅದು, ಅವನಿಗೂ ಕೊಡ್ತೀರಿ. ಇನ್ಯಾರಕ್ಕೆ ಕೊಡ್ಲಿಕ್ಕಿಲ್ಲ ನೀವು? ರಾಜಕಾರಣಿಗಳು ಹೋದ್ರೆ ಹೆಂಗ್ ಮಾಡ್ತೀರಿ? ಶಕಿಲ್ ಇದ್ದಾಗ, ಇದು ಶಶಿಕಲಾ ಇದ್ದಾಗ ನೋಡಿಲ್ವಾ ನಾವು? ಜಯಲಲಿತನ ಸಾವಿನ ಪ್ರಕರಣದಲ್ಲಿ ಶಶಿಕಲ್ನ ತಂದು ಹಾಕಿದ್ರಲ್ಲ, ನೋಡಿರ್ಲಿಲ್ವಾ? ಯಡಿಯೂರಪ್ಪ ಹೋದಾಗ ನೋಡಿರ್ಲಿಲ್ವಾ? ರೆಡ್ಡಿ ಹೋದಾಗ ನೋಡಿರ್ಲಿಲ್ವಾ? ನೋಡಿದ್ದೇವೆ. ಇಂಥ ಪುಡುಗೋಸಿಗಳಿಗೆ, ದೇಶದ್ರೋಹಿಗಳಿಗೆ, ವಿಕೃತ ಕಾಮಿಗಳಿಗೆ ನೀವು ಇಷ್ಟೆಲ್ಲ ಕೊಡ್ತೀರಿ ಅಂತ ಆದ್ರೆ ಇನ್ನು ಅವರಿಗೆಲ್ಲ ಏನೇನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಏನೇನ್ ಆಗ್ಬೇಕೋ ಗೊತ್ತಿಲ್ಲ. ನನ್ನ ಕೊನೆಯ ಪ್ರಶ್ನೆ ಮತ್ತೊಮ್ಮೆ, ದರ್ಶನ್ ಅವರನ್ನ ಈ ರೀತಿ ಒಂದು ಹಾಸಿಗೆಗೆ, ತಲೆದಿಂಬಿಗೆ, ಶುದ್ಧವಾದ ಒಂದು ಟಾಯ್ಲೆಟಿಗೆ, ಪ್ರತ್ಯೇಕವಾದ ಟಾಯ್ಲೆಟಿಗೆ ಅವನು ಬಂದು ನನಗೊಂದಿಷ್ಟು ವಿಷ ಕೊಟ್ಬಿಡಿ, ಇಲ್ಲದೇ ಇದ್ರೆ ಆ ಸೌಲಭ್ಯಗಳನ್ನಾದ್ರೂ ಒದಗಿಸಿ, ಅದು ಕೋರ್ಟ್ ಆರ್ಡರ್ ಮಾಡಿದ್ರು ಒಬ್ಬ ಕೈದಿಗೆ ಯಾವ್ಯಾವ ರೀತಿಯ ಸೌಲಭ್ಯಗಳನ್ನ ಕೊಡಬೇಕು ಅಂತ ಒಂದು ಕಾನೂನಾತ್ಮಕವಾಗಿದೆಯೋ ಅದನ್ನ ಒದಗಿಸಿ ಅಂತ ಹೇಳಿದ ಮೇಲೆಯೂ ತಿಂಗಳ 15 ದಿನ ನಂತರ ಮತ್ತೆ ಬಂದು ಇಲ್ಲ ನನಗೆ ಕೊಟ್ಟಿಲ್ಲ, ಪರಿಶೀಲನೆಗೆ ತಂಡ ಕಳಿಸಿ ಅಂತೇಳಿ ಲಾಯರ್ ಮೂಲಕ ಕೋರ್ಟಿನಿಂದ ಪರಿಶೀಲನೆಗೆ ತಂಡವನ್ನ ನೇಮಿಸಬೇಕಾಯ್ತು. ತಂಡ ಬಂದು ವರದಿ ಕೊಟ್ಟ ಮೇಲೂ ಹಾಸಿಗೆ, ತಲೆದಿಂಬು, ಕನಿಷ್ಠ ಸೌಲಭ್ಯ ದರ್ಶನಿಗೆ ಸಿಕ್ಲಿಲ್ಲ ಅಂತೇಳಿ ಅವರ ಪರ ವಕೀಲರು ಮತ್ತೆ ಬರಬೇಕಾಯ್ತು ಕೋರ್ಟಿಗೆ. ನಾಚಿಕೆಗೇಡಲ್ಲ ಇದು? ಪಕ್ಷಪಾತ ಅಲ್ವಾ ಇದು? ದುರುದ್ದೇಶ ಅಲ್ವಾ ಇದು? ಷಡ್ಯಂತ್ರ ಅಲ್ವಾ ಇದು? ಟಾರ್ಗೆಟೆಡ್ ಅಲ್ವಾ ಇದು? ಅದರ ಅರ್ಥ ದರ್ಶನ್ಗೆ ಎಲ್ಲವನ್ನು ಐಷಾರಾಮಿ ಎಲ್ಲವನ್ನು ಕೊಟ್ಬಿಡಿ, ನಮ್ಮ ವಾದ ಅದಲ್ಲ. ಒಬ್ಬ ಶಂಕಿತ ಉಗ್ರನಿಗೆ ನೀವು ಒದಗಿಸ್ತೀರಿ ಅಂತಾದ್ರೆ ಅವನ ಕಾರ್ಯ ಮತ್ತು ಉಮೇಶ್ ರೆಡ್ಡಿ ಮಾಡಿದಂತ ಕೆಲಸ, ದರ್ಶನ್ ಮಾಡಿದ ಕೆಲಸ, ಅದನ್ನ ತೂಗಿ. ಹಾಗಾದ್ರೆ ಯಾರು ಹೆಚ್ಚು ಖತರ್ನಾಕ್ಗಳು, ಯಾರು ಹೆಚ್ಚು ದೇಶದ್ರೋಹಿಗಳು, ಯಾರು ಹೆಚ್ಚು ಡೇಂಜರಸ್ಗಳು, ಹೌದು, ದರ್ಶನ್ನು ಆ ಕೊಲೆಯ ಪ್ರಕರಣದಲ್ಲಿ ಭಾಗಿಯಾದದ್ದೇ ಹೌದಾದರೆ, ಸಾಕ್ಷ್ಯಾಧಾರಗಳು ಅದನ್ನ ಸಿದ್ಧಗೊಳಿಸಿದ್ರೆ 100ಕ್ಕೆ 100 ಅವರಿಗೆ ಶಿಕ್ಷೆ ಆಗತಕ್ಕದ್ದು, ಅದರ ಬಗ್ಗೆ ಪ್ರಶ್ನೆನೇ ಇಲ್ಲ. ಆದರೆ ಇವರಿಗೆ ಆರೋಪಿ ಅವರು, ಟ್ರಯಲ್ ಇನ್ನೂ ಆರಂಭ ಆಗಿಲ್ಲ, ಚಾರ್ಜ್ ಶೀಟು ಚಾರ್ಜ್ ಕ್ಲೈಮಿಂಗ್ ಮಾತ್ರ ನಡೆದಿದೆ. ಈಗಲೇ ನೀವು ಈ ರೀತಿಯನ್ನ ಅವರು ನಡೆಸ್ಕೊಳ್ತೀರಿ ಅಂತಾದ್ರೆ ಇಡೀ ಜೈಲು ಶುದ್ಧವಾಗಿರ್ಬೇಕು. ಇಡೀ ಜೈಲಿನಲ್ಲಿ ಇರುವಂತ ಎಲ್ಲ ಆರೋಪಿಗಳು, ಶಿಕ್ಷೆ ಆದವರು, ಅಪರಾಧಿಗಳು ಎಲ್ಲರಿಗೂ ಕಾನೂನಾತ್ಮಕವಾಗಿ ಏನನ್ನ ಕೊಡ್ತಿದ್ದೀರೋ ಅಷ್ಟನ್ನೇ ಕೊಡತಕ್ಕದ್ದು. ದುಡ್ಡಿದ್ದವರಿಗೆ, ಶಕ್ತಿ ಇದ್ದವರಿಗೆ, ಒಬ್ಬ ಪಾತಕಿಗಳಿಗೆ, ಉಗ್ರರಿಗೆ ನಿಮಗೆ ಬೇಕಾದ್ದೆಲ್ಲವನ್ನು ಅವರು ಒದಗಿಸ್ತಾರೆ ಅನ್ನುವ ಕಾರಣಕ್ಕಾಗಿ ಅವರಿಗೆ ಎಲ್ಲವನ್ನೂ ನೀವು ಒದಗಿಸ್ತೀರಿ, ಕೊಡ್ತೀರಿ ಅಂತ ಆದ್ರೆ ಕಾನೂನು ಯಾಕೆ, ಸಂವಿಧಾನ ಯಾಕೆ, ಪೊಲೀಸ್ ಯಾಕೆ, ಜೈಲು ಯಾಕೆ? ಜೈಲಿರುವ ಉದ್ದೇಶ ಏನು? ಎಲ್ಲವೂ ಅಲ್ಲಿ ಸಿಗ್ತದೆ ಅಂತ ಆದ್ರೆ ಮನುಷ್ಯರು ಸಮಾಜದಲ್ಲಿ ಬೇಕಾದ್ದನ್ನ ಮರ್ಡರ್ ಅನ್ನ ಮಾಡ್ತಾರೆ, ರೇಪನ್ನು ಮಾಡ್ತಾರೆ, ಕೊಲೆಯನ್ನು ಮಾಡ್ತಾರೆ, ಸುಲಿಗೆಯನ್ನು ಮಾಡ್ತಾರೆ, ಕಾನೂನನ್ನು ಕೈಗೂ ತೆಗೆದುಕೊಳ್ತಾರೆ, ಎಲ್ಲವನ್ನು ಮಾಡ್ತಾರೆ. ಕಾಂಚರಂ ಸರ್ವಸಿದ್ಧಿ ಅಂತ, ದುಡ್ಡಿದ್ರೆ ಏನ್ ಬೇಕಾದ್ರೂ ಕೊಂಡ್ಕೊಳ್ತೇನೆ. ಪ್ರಜ್ವಲ್ ರೇವಣ್ಣ.